ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಶ್ರೀಕೃಷ್ಣನು ಭಕ್ತಿಯೋಗವನ್ನು ಅದಕ್ಕೆ ಅಂಗಗಳಾದ ಕರ್ಮ ಜ್ಞಾನಾದಿ ಸಾಧನಗಳನ್ನು ಉದ್ಧವನಿಗೆ ಉಪದೇಶಿಸಿದುದು ಎಂಬ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಕೃಷ್ಣನು ಉದ್ಧವನನ್ನು ಕುರಿತು ಹೇಳುತ್ತಿರುವನು, ಉದ್ಧವ, ಸದ್ಗತಿಯನ್ನು ಅಪೇಕ್ಷಿಸತಕ್ಕವನು ಒಬ್ಬೊಬ್ಬನು ನಾನು ಗೀತಾದಿಗಳ ಮೂಲಕವಾಗಿ ಉಪದೇಶಿಸಿರುವ ಅವನವನ ಸ್ವರೂಪಾನುರೂಪವಾದ ಸ್ವರೂಪಾನುರೂಪವಾದ ಧರ್ಮಗಳಲ್ಲಿ ಎಚ್ಚರಿಕೆ ತಪ್ಪದೆ ತನ್ನ ತನ್ನ ವರ್ಣಾಶ್ರಮ ಧರ್ಮಗಳನ್ನು ಫಲಾಪೇಕ್ಷೆ ಇಲ್ಲದೆ ನಡೆಸುತ್ತಾ ಬರಬೇಕು. ಮತ್ತು ಅವನು ತನ್ನ ಸ್ಥಿತಿ, ಪ್ರವೃತ್ತಿ, ಸದ್ಗತಿಗಳಿಗೆಲ್ಲ ತಾನೇ ಆಧಾರಭೂತನೆಂಬ ಜ್ಞಾನವುಳ್ಳವನಾಗಿರಬೇಕು. ಆದರೆ ಫಲೋದ್ದೇಶವಿಲ್ಲದೆ ಯಾವನು ತಾನೇ ಕೆಲಸವನ್ನು ಮಾಡುವನು ಎಂದು ನೀನು ಶಂಕಿಸಬಾರದು. ವರ್ಣಾಶ್ರಮ ಧರ್ಮಗಳನ್ನು ನಿರುದ್ದೇಶವಾಗಿ ಅನುಷ್ಠಿಸುತ್ತಾ ಬರುವುದರಿಂದ ಶುದ್ಧ ಮನಸ್ಕನಾಗುವನು. ಅದರಿಂದ ಅಂಥವನು ಆತ್ಮ ಪರಮಾತ್ಮ ಸ್ವರೂಪವನ್ನು ಚೆನ್ನಾಗಿ ಚಿಂತಿಸಬಲ್ಲನು. ವಿಷಯಾಸಕ್ತರಾದ ಜನರೆಲ್ಲರೂ ಶಬ್ದಾದಿ ಭೋಗಗಳನ್ನು ಉದ್ದೇಶಿಸಿಯೇ ಪ್ರಯತ್ನಿಸುತ್ತಿರುವರೆಂದು, ಆ ಪ್ರಯತ್ನದಿಂದ ಅವರಿಗೆ ಕೊನೆಗೆ ಆ ಉದ್ದೇಶಕ್ಕೆ ವಿರುದ್ಧವಾದ ಫಲವೇ ಎಂದರೆ ದುಃಖವೇ ಪ್ರಾಪ್ತವಾಗುವುದೆಂದು ಅವನಿಗೆ ತಾನಾಗಿಯೇ ತಿಳಿಯುವುದು. ಈ ತಿಳುವಳಿಕೆಯು ಯಾವಾಗ ಹುಟ್ಟುವುದು ಆಗ ಅವನಿಗೆ ಕಾಮಾದಿ ಫಲಗಳಲ್ಲಿ ತನಗೆ ತಾನೇ ಮಹದಾ ಜಿಹಾಸೆಯು ಹುಟ್ಟುವುದು. ಕನಸಿನಲ್ಲಿ ತೋರುವ ಸುಖ ದುಃಖಗಳು, ಮನಸ್ಸಿನಲ್ಲಿ ಹುಟ್ಟುವ ಮನೋರಥಗಳು ಒಮ್ಮೆ ಪ್ರಿಯವಾಗಿಯೂ ಮತ್ತೊಮ್ಮೆ ಅಪ್ರಿಯವಾಗಿಯೂ ನಾನಾ ವಿಧವಾಗಿ ತೋರಿದರು ಕೊನೆಗೆ ಯಾವ ಪುರುಷಾರ್ಥವನ್ನು ಕೈಗೂಡಿಸದೆ ವಿಫಲವಾಗುವಂತೆ ಆತ್ಮನಲ್ಲಿ ದೇವ ಮನುಷ್ಯಾದಿ ಭೇದಗಳು, ಶಬ್ದಾದಿ ವಿಷಯಗಳು ಬುದ್ಧಿಗೆ ತೋರುತ್ತಿದ್ದರು ಅವೆಲ್ಲವೂ ಅಸತ್ಯಗಳಾದುದರಿಂದ ಕೊನೆಗೆ ವಿಫಲಗಳೇ ಆಗುವವು. ಆದುದರಿಂದ ತತ್ವ ವಿಮರ್ಶನೆಯಿಂದಲೇ ಮನಸ್ಸಿನಲ್ಲಿ ಕಾಮವು ಬಿಟ್ಟು ಹೋಗಬೇಕೇ ಹೊರತು ಅಸತ್ಯಗಳಾದ ವಿಷಯಾದಿಗಳ ಚಿಂತೆಯಿಂದ ಕಾಮಾದಿಗಳು ಮತ್ತಷ್ಟು ಪ್ರಬಲವಾಗಿ ಕೊನೆಗೆ ದುಃಖಕ್ಕೆ ಮೂಲವಾಗುವುದು. ಆದುದರಿಂದ ವಿವೇಕಿಯಾದವನು ನನ್ನನ್ನೇ ಪರಮಪುರುಷಾರ್ಥವೆಂದು ನಂಬಿ ನಿಷ್ಕಾಮವಾದ ನಿವೃತ್ತಿ ಕರ್ಮವನ್ನೇ ಆಚರಿಸುತ್ತಾ ಬರಬೇಕು. ಫಲಾಪೇಕ್ಷೆಯಿಂದ ನಡೆಸತಕ್ಕ ಪ್ರವೃತ್ತಿ ಕರ್ಮಗಳೆಲ್ಲವನ್ನೂ ತ್ಯಜಿಸಬೇಕು. ಕಾಮ್ಯ ಕರ್ಮಗಳು ಎಷ್ಟೇ ಭೋಗಾಭಿಲಾಷೆಯನ್ನು ಹುಟ್ಟಿಸಿದರೂ ತತ್ವಜ್ಞಾನದಲ್ಲಿ ಪ್ರವರ್ತಿಸಿದವನಿಗೆ ಆ ಕರ್ಮಗಳಲ್ಲಿ ಪ್ರವೃತ್ತಿಯುಂಟಾಗದು. ಬ್ರಹ್ಮಜ್ಞಾನವನ್ನು ಅಪೇಕ್ಷಿಸುವವನು ಯಾವಾಗಲೂ ಅಂತರಿಂದ್ರಿಯ ಬಹಿರಿಂದ್ರಿಯಗಳನ್ನು ನಿಗ್ರಹಿಸುವುದಕ್ಕೆ ಪ್ರಯತ್ನಿಸುತ್ತಿರಬೇಕು. ಶೌಚಾದಿ ನಿಯಮಗಳನ್ನು ಕೂಡ ಯಥಾಶಕ್ತಿಯಾಗಿ ನಡೆಸುತ್ತಾ ನನ್ನಲ್ಲಿಯೇ ನಟ್ಟ ಮನಸ್ಸುಳ್ಳವನಾಗಿರಬೇಕು.
ಮತ್ತು ನನ್ನ ಅಂದರೆ ಬ್ರಹ್ಮದ ಸ್ವರೂಪವನ್ನು ಚೆನ್ನಾಗಿ ತಿಳಿದವನಾಗಿಯೂ ಸಮಸ್ತವನ್ನು ನನ್ನ ಸ್ವರೂಪದಿಂದಲೇ ಭಾವಿಸತಕ್ಕವನಾಗಿಯೂ ಜಿತೇಂದ್ರಿಯನಾಗಿಯೂ ಇರುವ ಆಚಾರ್ಯನನ್ನು ಆಶ್ರಯಿಸಿ ಆ ಗುರುವಿನಲ್ಲಿ ಕಾಪಟ್ಯವನ್ನಾಗಲಿ ಮಾತ್ಸರ್ಯವನ್ನಾಗಲಿ ತೋರಿಸದೆ ಆತನನ್ನು ಶ್ರದ್ಧೆಯಿಂದಲೂ ಉತ್ಸಾಹದಿಂದಲೂ ಸೇವಿಸಬೇಕು. ಅಹಂಕಾರ ಮಮಕಾರಗಳನ್ನು ನೀಗಿ ದೊಡ್ಡವರಲ್ಲಿ ಮನಃಪೂರ್ವಕವಾದ ಭಕ್ತಿಯನ್ನು ತೋರಿಸುತ್ತಾ ಯುಕ್ತಾಯುಕ್ತ ವಿಮರ್ಶನ ಪರನಾಗಿ ಅಸೂಯೆ ಇಲ್ಲದೆ ಅಸಂಬದ್ಧವಾದ ಹೆಚ್ಚು ಮಾತುಗಳನ್ನಾಡದೆ ಎಚ್ಚರಿಕೆಯಿಂದಿರಬೇಕು. ಹೆಂಡಿರು, ಮಕ್ಕಳು, ಮನೆ, ಮಠ, ಬಂಧುಗಳು, ಹಣ, ಕಾಸು ಮುಂತಾದವುಗಳಲ್ಲಿ ತನ್ನದೆಂಬ ಮೋಹವನ್ನು ಬಿಟ್ಟು ಉದಾಸೀನ ಭಾವದಿಂದಿರಬೇಕು. ತನ್ನದೆಂದು ಭಾವಿಸಿಕೊಂಡಿದ್ದ ವಸ್ತುವೇ ತನ್ನ ಪುತ್ರಾದಿಗಳು ಅನುಭವಿಸುವಾಗ ಅವರದಾಗಿರುವಂತೆ ಹೆಂಡಿರು, ಮಕ್ಕಳು ಮೊದಲಾದವರು ತನ್ನವರಂತೆ ತೋರಿದರು ಅವರನ್ನು ತನ್ನವರಲ್ಲದಂತೆಯೇ ಭಾವಿಸಬೇಕು. ಜೀವಾತ್ಮವೆಂಬುದು ಬುದ್ಧಿ, ಇಂದ್ರಿಯಗಳು, ಮನಸ್ಸು, ಪ್ರಾಣಗಳು ಇವುಗಳ ಸಂಘಾತ ರೂಪವಾದ ಸೂಕ್ಷ್ಮ ದೇಹಕ್ಕಿಂತಲೂ ಅವುಗಳ ಪರಿಣಾಮ ರೂಪವಾದ ಸ್ಥೂಲ ದೇಹಕ್ಕಿಂತಲೂ ಬೇರೆಯಾದುದು. ಆತ್ಮವು ಎಲ್ಲವನ್ನೂ ನೋಡಬಲ್ಲದು. ದೇಹವಾದರೂ ದೃಷ್ಟಿ ವಿಷಯವಾಗತಕ್ಕುದೇ ಹೊರತು ನೋಡಲಾರದು. ಆತ್ಮವು ಸ್ವಯಂ ಪ್ರಕಾಶವುಳ್ಳದ್ದು, ದೇಹವು ಹಾಗಲ್ಲ. ದಹನ ಶಕ್ತಿಯು ಪ್ರಕಾಶ ಗುಣವು ಉಳ್ಳ ಬೆಂಕಿಯು ಆ ಶಕ್ತಿಯಿಲ್ಲದ ಕಟ್ಟಿಗೆಯಲ್ಲಿ ಅಡಗಿದ್ದರೂ ಆ ಕಟ್ಟಿಗೆಗಿಂತಲೂ ತಾನು ಬೇರೆನಿಸಿಕೊಳ್ಳುವಂತೆ ಆತ್ಮವು ದೇಹಕ್ಕಿಂತಲೂ ಭಿನ್ನವಾಗಿರುವುದು. ಆದರೆ ದೇಹಕ್ಕಿಂತಲೂ ಆತ್ಮವು ಬೇರೆಯಾಗಿದ್ದ ಪಕ್ಷದಲ್ಲಿ ದೇಹ ಮೂಲಕಗಳಾದ ಹುಟ್ಟು, ಸಾವು, ಕೃಶತೆ, ಸ್ಥೂಲತೆ ಮುಂತಾದ ವ್ಯವಹಾರಗಳು ಆತ್ಮಕ್ಕುಂಟಾದುದು ಹೇಗೆ ಎಂದು ಕೇಳುವೆಯಾ? ಕಟ್ಟಿಗೆಯಲ್ಲಿರುವ ಬೆಂಕಿಯು ಆ ಕಟ್ಟಿಗೆಗೆ ಸಂಭವಿಸುವ ಉತ್ಪತ್ತಿ, ವಿನಾಶ, ವಕ್ರತೆ ಮುಂತಾದ ವಿಕಾರಗಳನ್ನು ತನ್ನಲ್ಲಿ ತೋರಿಸುವಂತೆ ದೇಹಕ್ಕಿಂತಲೂ ಭಿನ್ನನಾದ ಆತ್ಮನು ಕೂಡ ಆ ದೇಹದಲ್ಲಿದ್ದಾಗ ಅನಾದಿಯಾಗಿ ಅನುಸರಿಸಿ ಬಂದ ಅಜ್ಞಾನದಿಂದ ಆ ದೇಹದ ಗುಣಗಳನ್ನೇ ತನ್ನಲ್ಲಿ ಅನುಬಂಧ ಅನುಸ ಅನುಸಂಧಿಸುವನೇ ಹೊರತು ವಾಸ್ತವದಲ್ಲಿ ಈ ಗುಣಭೇದಗಳು ಆತ್ಮನಿಗೆ ಸಂಬಂಧಿಸಿದುವಲ್ಲ. ಜೀವನು ಪ್ರವೇಶಿಸತಕ್ಕ ದೇಹವೆಂಬುದು ಪ್ರಕೃತಿ ಪರಿಣಾಮ ರೂಪಗಳಾದ ಪೃಥಿವಿ ಮೊದಲಾದವುಗಳಿಂದ ನಿರ್ಮಿತವಾಗಿರುವುದು. ಕೇವಲ ಜ್ಞಾನ ಸ್ವರೂಪನಾದ ಜೀವನು ತನಗೆ ಆ ದೇಹ ಸಂಬಂಧವಿದ್ದಾಗ ಆ ದೇಹ ಗುಣಗಳನ್ನೇ ತನ್ನಲ್ಲಿ ಆರೋಪಿಸಿಕೊಳ್ಳುವನು ಮತ್ತು ಆ ದೇಹವೇ ಅವನಿಗೆ ಸಂಸಾರ ಬಂಧಕ್ಕೂ ಮೂಲವಾಗುವುದೆಂದು ತಿಳಿ. ಆ ಸಂಸಾರ ಬಂಧವನ್ನು ಬಿಡಿಸುವುದಕ್ಕೆ ಪರಮಾತ್ಮೋಪಾಸನವು ಹೊರತು ಬೇರೆ ಉಪಾಯವಿಲ್ಲ. ಆದುದರಿಂದ ಸಂಸಾರ ಬಂಧದಿಂದ ಬಿಡುಗಡೆ ಹೊಂದಬೇಕೆಂದಿರುವವನು ಆಚಾರ್ಯನ ಮೂಲಕವಾಗಿ ವೇದಾಂತ ವಿಚಾರವನ್ನು ತಿಳಿದು ಅದರಿಂದ ತನ್ನ ಆತ್ಮನ ಮತ್ತು ಆ ಆತ್ಮನಿಗೂ ಅಂತರಾತ್ಮನಾದ ಪರಮ ಪುರುಷನ ಸ್ವರೂಪವನ್ನು ತಿಳಿದು ದೇಹದಲ್ಲಿಯೂ ದೇಹಾನುಬಂಧಿಗಳಾದ ಹೆಂಡಿರು ಮಕ್ಕಳಲ್ಲಿಯೂ ಮಮತೆಯನ್ನು ಕ್ರಮ ಕ್ರಮವಾಗಿ ತಗ್ಗಿಸುತ್ತಾ ಬರಬೇಕು.
ನಡುವೆ ಹುಲ್ಲು ಕಡ್ಡಿಯನ್ನಿಟ್ಟು ಚಕ್ಕುಮಕ್ಕಿ ಕಲ್ಲು ಅಂದರೆ ಆರಣಿ ಶಿಲೆಗಳನ್ನು ಹೊಡೆಯುವುದರಿಂದಲ್ಲವೇ ಬೆಂಕಿಯು ಹುಟ್ಟುವುದು. ವೇದಾಂತ ವಿದ್ಯೆಯನ್ನು ಸಂಪಾದಿಸಬೇಕಾದುದು ಹೀಗೆಯೇ. ಆಚಾರ್ಯನೇ ಮೇಲಿನ ಕಲ್ಲು, ಶಿಷ್ಯನೇ ಕೆಳಗಿನ ಕಲ್ಲು. ಇವರಿಬ್ಬರಲ್ಲಿ ನಡೆಯುವ ವೇದಾಂತಾರ್ಥ ವಿಚಾರವೇ ಆ ಆರಣಿಗಳ ನಡುವೆ ಇಟ್ಟ ಕಾಷ್ಟವು. ಆ ವಿಚಾರದಿಂದ ಪಡೆದ ಬ್ರಹ್ಮಯಜ್ಞ ಬ್ರಹ್ಮಜ್ಞಾನವನ್ನೇ ಆ ಅರಣಿ ಶಿಲೆಗಳಿಂದ ಹುಟ್ಟುವ ಪರಿಶುದ್ಧವಾದ ಅಗ್ನಿಯಂತೆ ತಿಳಿಯಬೇಕು. ಹೀಗೆ ಸಂಪಾದಿಸಿದ ಜ್ಞಾನವೇ ಮಾಯಾಗುಣ ಜನ್ಯವಾದ ಸಂಸಾರವನ್ನು ನೀಗಿಸತಕ್ಕುದೆಂದು ತಿಳಿ. ಮತ್ತು ಅಗ್ನಿಯು ತನಗೆ ಸನ್ನಿಹಿತವಾದುದನ್ನೆಲ್ಲ ದಹಿಸುವಂತೆ ಹಿಂದೆ ಹೇಳಿದಂತೆ ಸಂಪಾದಿಸಿದ ವಿದ್ಯೆಯು ತನಗೆ ಸಂಸಾರವನ್ನು ಕಟ್ಟಿಡುವುದಕ್ಕೆ ಕಾರಣವೆನಿಸಿಕೊಂಡ ಮಾಯಾ ಗುಣಗಳನ್ನು, ಆ ಮಾಯಾ ಗುಣಗಳ ಮೂಲಕವಾದ ಕರ್ಮಗಳನ್ನು ದಹಿಸಿ ಕೊನೆಗೆ ಕಟ್ಟಿಗೆ ಇಲ್ಲದಿದ್ದಾಗ ಬೆಂಕಿಯು ತನಗೆ ತಾನೇ ನಂದಿ ಹೋಗುವಂತೆ ಮುಕ್ತ್ಯುಪಾಯಭೂತವಾದ ಆ ಬುದ್ಧಿಯು ತಾನೇ ಶಾಂತವಾಗಿ ಹೋಗುವುದು. ಉದ್ಧವ, ಪ್ರವೃತ್ತಿ ಕರ್ಮವನ್ನು ತ್ಯಜಿಸಬೇಕೆಂಬ ವಿಚಾರದಲ್ಲಿ ನಿನಗೆ ಒಂದು ಶಂಕೆಯುಂಟಾಗಬಹುದು. ಏನೆಂದರೆ, ಕರ್ಮಗಳನ್ನು ನಡೆಸುವುದಕ್ಕೂ ಆ ಕರ್ಮ ಫಲಗಳನ್ನು ಅನುಭವಿಸುವುದಕ್ಕೂ ಆಶ್ರಯಗಳಾದ ದೇವ ಮನುಷ್ಯಾದಿ ಆಕಾರಗಳು, ಅವುಗಳಿಗೆ ಬೇಕಾದ ದೇಶ ಕಾಲಗಳು, ಕರ್ಮ ಸಾಧನೋಪಾಯಗಳನ್ನು ಉಪದೇಶಿಸತಕ್ಕ ವೇದಗಳು, ಕರ್ಮ ಫಲಾನುಭವವನ್ನು ಮಾಡತಕ್ಕ ಜೀವಾತ್ಮನು, ಅವನು ಅನುಭವಿಸತಕ್ಕ ಶಬ್ದಾದಿ ವಿಷಯಗಳು, ಇವೆಲ್ಲವೂ ನಾನಾ ವಿಧಗಳಾಗಿದ್ದರೂ ಅನಿತ್ಯಗಳೆಂದು ಹೇಳುವುದಕ್ಕಿಲ್ಲ. ಜೀವಾತ್ಮಗಳಲ್ಲಿ ನಾನಾತ್ವವಿದ್ದರೂ ಅವು ನಿತ್ಯವೆನಿಸಿರುವಂತೆ ಇವು ನಿತ್ಯಗಳೇ. ಮತ್ತು ಉತ್ಪತ್ತಿಗಿದ್ದಾಗಲೇ ವಿನಾಶವು. ದೇಶ ಕಾಲಾದಿಗಳಿಗೆ ಉತ್ಪತ್ತಿ ಇಲ್ಲದುದರಿಂದ ವಿನಾಶವೂ ಇಲ್ಲ. ಆದುದರಿಂದ ಅವು ನಿತ್ಯಗಳೇ ಆಗಿರುವವು. ಇದಲ್ಲದೆ ಆಯಾ ದೇವಾದಿ ಆಕಾರಗಳು, ಶಬ್ದಾದಿ ವಿಷಯಗಳು ಆಗಾಗ್ಗೆ ಅನಿತ್ಯವೆನಿಸಿದ್ದರೂ ಅವುಗಳನ್ನು ಅನುಭವಿಸತಕ್ಕ ಜೀವನು, ಅವನಿಗುಂಟಾಗುವ ದೇಹ ಪರಂಪರೆಗಳು, ವಿಷಯ ಪರಂಪರೆಗಳು ನಿತ್ಯವಾಗಿಯೂ ಇರುವವು. ಕರ್ಮ ಸಾಧನೆಗೆ ಉಪಾಯಗಳನ್ನು ನಿರೂಪಿಸತಕ್ಕ ಆಗಮಗಳು ನಿತ್ಯಗಳೇ. ಜೀವಗಳು ಸತ್ವಾದಿ ಗುಣಗಳಿಗೆ ತಕ್ಕಂತೆ ಆಕಾರ ಭೇದಗಳಿಂದ ಜನಿಸುವವು. ಆ ಗುಣಗಳಿಗೆ ತಕ್ಕಂತೆ ಅವುಗಳ ಬುದ್ಧಿಯು ಬೇರೆ ಬೇರೆಯಾಗಿ ಆಯಾ ಸಾಧನಗಳನ್ನು, ಅದಕ್ಕೆ ತಕ್ಕ ಫಲಗಳನ್ನು, ಆಯಾ ದೇವತೆಗಳನ್ನು ಅವಲಂಬಿಸುವುದರಿಂದ ನಾನಾ ವಿಧವಾಗಿರುವವು. ಹೀಗಿರುವಾಗ ಪ್ರವೃತ್ತಿ ಕರ್ಮಗಳನ್ನು ಬಿಡಬೇಕೆಂಬುದೇಕೆ? ಕರ್ಮ ಸಾಧನೆಯನ್ನು ಅದಕ್ಕೆ ತಕ್ಕ ಫಲಾನುಭವವನ್ನು ತನಗೆ ಸಹಜವಾಗಿ ಹೊಂದಿದ ಜೀವನು ತನಗೆ ದುಃಖಕರವೆಂದು ತೋರಿದ ಕರ್ಮಗಳನ್ನು ಬಿಟ್ಟು ಅನುಕೂಲವೆಂದು ತೋರಿದ ಕರ್ಮಗಳನ್ನೇ ನಡೆಸಬಾರದೆ?
ಪ್ರವೃತ್ತಿ ಕರ್ಮವು ಪುರುಷಾರ್ಥ ಸಾಧನವೇ ಎಂದು ತೋರಿದಾಗ ಅದನ್ನು ಬಿಡುವುದೇಕೆ ಎಂದು ನೀನು ಆಕ್ಷೇಪಿಸಬಹುದು. ಉದ್ಧವ, ಪ್ರವೃತ್ತಿ ಕರ್ಮವು ಮನುಷ್ಯನಿಗೆ ಪುರುಷಾರ್ಥ ಸಾಧನವೆಂಬುದನ್ನು ಒಪ್ಪುವ ಹಾಗಿದ್ದರೂ ಅದು ಕಾಲ ವಿಭಾಗದಿಂದ ಉಂಟಾದ ದೇಹ ಸಂಬಂಧದಿಂದ ಆಗಾಗ ಜನ್ಮ ಜರ ಮರಣಾದಿ ಕ್ಲೇಶಗಳನ್ನು ಉಂಟು ಮಾಡುತ್ತಲೇ ಇರುವುದು. ಆದುದರಿಂದ ಅದರಲ್ಲಿ ದುಃಖವು ತಪ್ಪಿದುದಲ್ಲ. ಮತ್ತು ಪ್ರವೃತ್ತಿ ಕರ್ಮವು ಪುರುಷಾರ್ಥ ಸಾಧಕವಾಗಿದ್ದರೂ ರಜಸ್ತಮೋ ಗುಣಗಳನ್ನೇ ಅನುಸರಿಸುತ್ತಿರುವ ಆ ಪ್ರವೃತ್ತಿ ಕರ್ಮಗಳನ್ನು ನಡೆಸುತ್ತಾ ಅದರಿಂದ ಸುಖ ದುಃಖಗಳನ್ನು ಅನುಭವಿಸುವವನು ಕರ್ಮಕ್ಕೆ ಕಟ್ಟುಬಿದ್ದವನಾದುದರಿಂದ ಅವನಿಗೆ ಸ್ವತಂತ್ರವಿಲ್ಲ. ಆ ಕರ್ಮವು ಸುಖದೊಡನೆ ದುಃಖವನ್ನು ತಂದಿಡುವುದು. ಹಾಗಿಲ್ಲದ ಪಕ್ಷದಲ್ಲಿ ಎಲ್ಲರೂ ತಮ್ಮ ಹಿತೋದ್ದೇಶದಿಂದಲೇ ಕರ್ಮವನ್ನು ನಡೆಸತಕ್ಕವರಾದುದರಿಂದ ಲೋಕದಲ್ಲಿ ಯಾರಿಗೂ ದುಃಖವೆಂಬುದೇ ಉಂಟಾಗುವುದಕ್ಕೆ ಅವಕಾಶವಿಲ್ಲವಲ್ಲವೇ? ಆದುದರಿಂದ ಹೀಗೆ ತನ್ನ ಸ್ವಾತಂತ್ರ್ಯವನ್ನು ಕಳೆದುಕೊಂಡು ಶಬ್ದಾದಿ ವಿಷಯಗಳನ್ನು ಅನುಭವಿಸುವುದಕ್ಕೆ ಯಾವನು ತಾನೇ ಬಯಸುವನು? ಆದರೆ ಬುದ್ಧಿಶಾಲಿಗಳಾದವರು ತಮಗೆ ಯಾವಾಗಲೂ ಸುಖಹೇತುವಾದ ಕರ್ಮಗಳನ್ನೇ ನಡೆಸಬಹುದಲ್ಲವೇ ಎಂದರೆ, ಉದ್ಧವ, ಒಳ್ಳೆಯ ವಿದ್ವಾಂಸರಿಗಾದರೂ ಕರ್ಮಾಚರಣೆಯಲ್ಲಿ ಸುಖವಿರದು. ಏಕೆಂದರೆ ಮೊದಲು ಕರ್ಮಗಳನ್ನು ನಡೆಸುವುದಕ್ಕಾಗಿ ಎಷ್ಟೋ ಶ್ರಮ ಪಡಬೇಕಾಗುವುದು. ಫಲಾನುಭವ ಕಾಲದಲ್ಲಿಯೂ ಅವರಿಗೆ ಕರ್ಮ ಫಲವು ತೀರಿದ ಮೇಲೆ ಅಧೋಗತಿಗೆ ಹೋಗಬೇಕಾಗುವುದೆಂಬ ಭಯವು ಇದ್ದೇ ಇರುವುದು. ಇದೊಂದನ್ನು ಯೋಚಿಸದೆ ತಾವು ಕರ್ಮ ನಿಪುಣರೆಂದು ಅದರಿಂದ ತಾವು ಯಾವಾಗಲೂ ಸುಖಿಗಳೆಂದು ಹೆಮ್ಮೆಗೊಂಡಿರುವುದು ವೃಥಾ ಅಭಿಮಾನ ಮಾತ್ರವಲ್ಲದೆ ಬೇರೆಯಲ್ಲ. ಇಂಥವರನ್ನು ಮೂಢರೆಂದೇ ತಿಳಿಯಬೇಕು. ಕೆಲವು ವಿದ್ವಾಂಸರು ಕರ್ಮಗಳಲ್ಲಿ ದುಃಖ ನಿವೃತ್ತಿಗೂ ಸುಖ ಪ್ರಾಪ್ತಿಗೂ ಉಪಾಯಭೂತಗಳು ಯಾವುವೆಂಬುದನ್ನು ತಿಳಿದಿರಬಹುದು ತಿಳಿದಿರಬಹುದಾದರೂ ಮೃತ್ಯುವನ್ನು ಜಯಿಸುವುದಕ್ಕೆ ಯಾವುದು ಕಾರಣವೋ ಅಂತಹ ಮೋಕ್ಷೋಪಾಯವನ್ನು ಮಾತ್ರ ತಿಳಿಯಲಾರರು. ಅಂಥವರು ತಾವು ಜೀವಿಸಿರುವವರೆಗಾದರೂ ಸತ್ಕರ್ಮಾಚರಣೆಯಿಂದ ಅದಕ್ಕೆ ಫಲರೂಪವಾದ ಭೋಗಗಳನ್ನು ಅನುಭವಿಸುತ್ತಾ ಸುಖದಿಂದ ಇರಬಹುದಲ್ಲವೇ ಎಂದರೆ, ಹುಟ್ಟಿದ ಮೇಲೆ ಮೃತ್ಯುವು ಅವರ ಬೆನ್ನ ಮೇಲೆಯೇ ಕಾದಿದ್ದು ಅವರನ್ನು ಕಬಳಿಸುವುದಕ್ಕಾಗಿ ನಿರೀಕ್ಷಿಸುತ್ತಿರುವಾಗ ನಡುವೆ ಅವರಿಗೆ ಈ ಅರ್ಥ ಕಾಮಗಳಿಂದ ಉಂಟಾಗತಕ್ಕ ಸುಖವೊಂದು ಸುಖವೆನಿಸುವುದೇ? ಅಪರಾಧಿಯನ್ನು ಮಧ್ಯಸ್ಥಾನಕ್ಕೆ ಕರೆದುಕೊಂಡು ಹೋಗುವಾಗ ಅವನಿಗೆ ಎಷ್ಟೇ ಅಲಂಕಾರವನ್ನು ಮಾಡಿದರೂ, ರಸವತ್ತಾದ ಭಕ್ಷ್ಯ ಭೋಜ್ಯಗಳನ್ನು ತಂದು ಮುಂದಿಟ್ಟರು ಅವನಿಗೆ ತುಷ್ಟಿಯಾಗುವುದು ತುಷ್ಟಿಯುಂಟಾಗುವುದೇ? ಕಾಮ್ಯ ಕರ್ಮಗಳಿಗೆ ಶ್ರುತಿಗಳಲ್ಲಿ ಹೇಳಿರುವ ಲೌಕಿಕ ಫಲಗಳು ಸ್ವರ್ಗಾದಿ ಭೋಗಗಳು ಕೈಗೂಡಿ ಬರಬೇಕಾದರೂ ನಡುವೆ ಪರಸ್ಪರ ಸ್ಪರ್ಧೆ, ಅಸೂಯೆ, ಆಯಾ ಕರ್ಮಗಳಲ್ಲಿ ಹೆಚ್ಚು ಕಡಿಮೆ ಮುಂತಾಗಿ ಎಷ್ಟೋ ವಿಘ್ನ ಪರಂಪರೆಗಳುಂಟು. ಬಹುಕಾಲದಿಂದ ಪ್ರಯತ್ನಪಟ್ಟು ನಡೆಸಿದ ವ್ಯವಸಾಯವು ವಿಘ್ನಗಳಿಂದ ನಿಷ್ಫಲವಾಗುವಂತೆ ಶ್ರಮಪಟ್ಟು ನಡೆಸಿದ ಕರ್ಮಗಳು ಆಗಾಗ ವಿಘ್ನಗಳಿಂದ ಪ್ರತಿಹತವಾಗುವವು.
ಒಂದು ವೇಳೆ ಅಂತಹ ವಿಘ್ನಗಳೊಂದಕ್ಕೂ ಅವಕಾಶ ಕೊಡದೆ ಆಯಾ ಕರ್ಮಗಳನ್ನು ಎಚ್ಚರಿಕೆಯಿಂದ ನಡೆಸಿಕೊಂಡು ಬಂದರೂ ಅದರಿಂದ ಲಭಿಸಬಹುದಾದ ಭೋಗವು ಸ್ಥಿರವಲ್ಲ. ಇದೇ ಸಂದರ್ಭದಲ್ಲಿ ಆ ಕರ್ಮಗಳಿಂದ ಲಭಿಸಬಹುದಾದ ಫಲವೇನೆಂಬುದನ್ನು ಸಂಕ್ಷೇಪವಾಗಿ ವಿವರಿಸುವೆನು, ಕೇಳು. ಯಜ್ಞಶೀಲನಾದವನು ಯಜ್ಞಗಳಿಂದ ಇಂದ್ರಾದಿ ದೇವತೆಗಳನ್ನು ಕ್ರಮವಾಗಿ ಆರಾಧಿಸಿದ ಪಕ್ಷದಲ್ಲಿ ಸ್ವರ್ಗಲೋಕವನ್ನು ಸೇರುವನು. ಅಲ್ಲಿ ತನ್ನ ಕರ್ಮಗಳಿಗೆ ಫಲವಾಗಿ ಇಂದ್ರಾದಿ ದೇವತೆಗಳೊಡನೆ ಸೇರಿ ಅವರಿಗೆ ಸಮಾನವಾಗಿ ದಿವ್ಯ ಭೋಗಗಳನ್ನು ಅನುಭವಿಸುವನು. ನಿರ್ಮಲವಾದ ವಿಮಾನದಲ್ಲಿ ಅಪ್ಸರ ಸ್ತ್ರೀಯರ ನಡುವೆ ಕುಳಿತು ದಿವ್ಯ ವೇಷದಿಂದೊಪ್ಪುತ್ತಾ ಅವರಿಂದ ನಾನಾ ವಿಧವಾಗಿ ಉಪಚರಿಸಲ್ಪಡುವನು. ಗಂಧರ್ವರು ಸುತ್ತಲೂ ಸೇರಿ ಅವನ ಮನಸ್ಸಂತೋಷವಾಗುವಂತೆ ದಿವ್ಯ ಗಾನಗಳನ್ನು ಮಾಡುವರು. ಕಿರುಗೆಜ್ಜೆಗಳ ಗಲಗಲ ಧ್ವನಿಯಿಂದ ಕೂಡಿದ ಕಾಮಗಮನವುಳ್ಳ ವಿಮಾನದಲ್ಲಿ ಕುಳಿತು ದೇವಸ್ತ್ರೀಯರ ವಿಹಾರ ಸ್ಥಾನಗಳಾದ ಉದ್ಯಾನಗಳಲ್ಲಿಯೂ ಮೇರು ಪರ್ವತದ ತಪ್ಪಲುಗಳಲ್ಲಿಯೂ ಯಥೇಚ್ಛವಾಗಿ ವಿಹರಿಸುತ್ತಿರುವನು. ಹೀಗೆ ಆನಂದ ಸಾಗರದಲ್ಲಿ ಮುಳುಗಿರುವುದರಿಂದ ಮುಂದೆ ತನ್ನ ಪುಣ್ಯ ಕ್ಷಯವಾದ ಮೇಲೆ ತಾನು ತಿರುಗಿ ಕೆಳಗೆ ಬೀಳಬೇಕಾಗುವುದೆಂಬುದನ್ನು ತಿಳಿಯಲಾರದೆ ತನ್ನ ಪುಣ್ಯ ಕ್ಷಯವಾಗುವವರೆಗೂ ಹಾಗೆಯೇ ಸಂತೋಷ ಪರವಶನಾಗಿರುವನು. ಕೊನೆಗೆ ತಾನು ಗಳಿಸಿದ ಪುಣ್ಯ ಫಲವು ತೀರಿದೊಡನೆ ತಾನು ಆ ದಿವ್ಯ ಭೋಗಗಳನ್ನು ಬಿಟ್ಟು ಬರಲಾರದಿದ್ದರೂ ಕಾಲದಿಂದ ಎಳೆಯಲ್ಪಟ್ಟು ಅಲ್ಲಿಂದ ಕದಲಿ ಕೆಳಗೆ ಬೀಳುವನು. ಉದ್ಧವ, ಈ ಅಲ್ಪಕಾಲ ಸುಖದಿಂದ ಯಾವ ಪುರುಷಾರ್ಥವನ್ನು ಪಡೆದಂತಾಯಿತು ನೋಡು. ಸತ್ಕರ್ಮಗಳನ್ನು ನಡೆಸಿದವರ ಅವಸ್ಥೆಯೇ ಹೀಗಿರುವಾಗ ಇನ್ನು ಪಾಪಕರ್ಮಗಳ ಫಲವನ್ನು ಹೇಳಬೇಕಾದುದೇನು? ಆ ಸಜ್ಜ ಅಸಜ್ಜನರ ಸಹವಾಸದಲ್ಲಿ ಬಿದ್ದು ಅಧರ್ಮಗಳನ್ನು ಆಚರಿಸುವವನು, ಇಂದ್ರಿಯಗಳನ್ನು ಜಯಿಸಲಾರದೆ ಶಬ್ದಾದಿ ಭೋಗಗಳಲ್ಲಿಯೇ ಆಸಕ್ತನಾದವನು, ಕೃಪಣನು, ಲುಬ್ಧನು, ಸ್ತ್ರೀಲೋಲನು, ಪ್ರಾಣಿಹಿಂಸಕನು, ಶಾಸ್ತ್ರವಿಧಿಗೆ ವಿರುದ್ಧವಾಗಿ ಪಶುವಧವನ್ನು ಮಾಡತಕ್ಕವನು, ಧನಾದಿ ಲೋಭದಿಂದ ಭೂತ ಪ್ರೇತಾದಿಗಳನ್ನು ಪೂಜಿಸತಕ್ಕವನು, ತನ್ನ ದುಷ್ಕರ್ಮಗಳಿಗೆ ಫಲವಾಗಿ ಅನೇಕ ನರಕಗಳಲ್ಲಿ ಬಿದ್ದು ಕೊನೆಗೆ ಮಹಾ ತಮಸ್ಸಿನಿಂದ ತುಂಬಿದ ಸ್ಥಾವರ ಜನ್ಮವನ್ನು ಹೊಂದುವನು. ಆದುದರಿಂದ ಓ ಉದ್ಧವ, ಸತ್ಕರ್ಮಗಳಾಗಲಿ ದುಷ್ಕರ್ಮಗಳಾಗಲಿ ಹೇಗಿದ್ದರೂ ಅವು ಕೊನೆಗೆ ದುಃಖವನ್ನೇ ತಂದಿಡುವವು. ದುರ್ಲಭವಾದ ಮನುಷ್ಯ ಜನ್ಮವನ್ನು ಎತ್ತಿಯೂ ಕರ್ಮಗಳನ್ನು ಆಚರಿಸದಿರುವ ಆಚರಿಸುವುದರಿಂದ ಆ ಕರ್ಮ ಫಲವನ್ನು ಅನುಭವಿಸುವುದಕ್ಕಾಗಿ ಮುಂದೆ ಬೇರೊಂದು ಜನ್ಮವನ್ನು ಎತ್ತದೆ ತೀರದು. ಹೀಗಿರುವುದರಿಂದ ಮರಣಶೀಲವಾದ ಜನ್ಮವನ್ನು ಹೊಂದತಕ್ಕವನಿಗೆ ಎಂದಿದ್ದರೂ ಸುಖವಿಲ್ಲ.
ಪ್ರಳಯಾಂತವಾಗಿ ಬಹುಕಾಲದವರೆಗೆ ಜೀವಿಸುವ ಲೋಕಪಾಲಕರಿಗಾಗಲಿ, ಅದಕ್ಕಿಂತಲೂ ಮೇಲೆ ದ್ವಿಪರಾರ್ಧ ಕಾಲದವರೆಗೆ ಜೀವಿಸುವ ಚತುರ್ಮುಖ ಬ್ರಹ್ಮನಿಗಾಗಲಿ ಕಾಲರೂಪಿಯಾದ ನನ್ನಿಂದ ಭಯವು ತಪ್ಪದು. ಈ ಲೋಕಪಾಲಾದಿಗಳೆಲ್ಲರೂ ಕೆಲವು ಕಾಲದವರೆಗೆ ಉತ್ತಮ ಭೋಗದಲ್ಲಿದ್ದರು. ಅವರು ಕಾಲವಶರಾಗಿ ತಮ್ಮ ಪದವಿಯಿಂದ ಕದಲಬೇಕಾಗಿಯೇ ಇರುವುದರಿಂದ ಅವರಿಗೂ ನಿರ್ಭಯವಾದ ಸುಖವಿಲ್ಲ. ಮುಖ್ಯವಾಗಿ ಆತ್ಮನು ದೇಹಕ್ಕಿಂತಲೂ ಭಿನ್ನನು, ಕೇವಲ ಜ್ಞಾನೈಕ ಸ್ವರೂಪನು, ಕರ್ಮರಹಿತನು. ಹಾಗಿದ್ದರೂ ಪ್ರಕೃತಿ ಗುಣಗಳು ತಮ್ಮ ತಮಗೆ ಅನುಕೂಲಗಳ ಅನುಗುಣಗಳಾದ ಕರ್ಮ ವಾಸನೆಯಿಂದ ಅವನಿಗೆ ದೇಹ ಸಂಬಂಧವನ್ನು ಉಂಟು ಮಾಡಿ ಆ ಮೂಲಕವಾಗಿ ಕರ್ಮಗಳನ್ನು ಮಾಡಿಸುವವು. ಹಾಗೆಯೇ ಗುಣ ಪರಿಣಾಮಾತ್ಮಕವಾದ ಆ ದೇಹವೂ ಕೂಡ ಆಯಾ ಗುಣಗಳನ್ನು ಅನುಸರಿಸಿ ಕರ್ಮಗಳನ್ನು ಹುಟ್ಟಿಸುವುದು. ಹೀಗೆ ಪ್ರಾಕೃತ ಗುಣಗಳೊಡಗೂಡಿ ಅವುಗಳಿಗೆ ವಶ್ಯನಾದ ಜೀವನು ಆ ಗುಣಗಳಿಂದಲೂ ಅದರಿಂದ ತನಗೆ ತಗಲು ಕಟ್ಟಿದ ದೇಹದಿಂದಲೂ ಕರ್ಮಗಳನ್ನು ನಡೆಸಿ ಆಯಾ ಕರ್ಮಗಳಿಗೆ ಫಲವಾದ ಸುಖ ದುಃಖಗಳನ್ನು ತಾನು ಅನುಭವಿಸುವನು. ಪ್ರಾಣಿಗಳಿಗೆ ಕಾಲಾತ್ಮಕನಾದ ನನ್ನಿಂದ ಈ ಭಯವು ಎಲ್ಲಿಯವರೆಗೆ ಅನುಸರಿಸಿ ಬರುವುದೆಂದು ಕೇಳುವೆಯಾ? ಇಷ್ಟರವರೆಗೆ ಸತ್ವಾದಿ ಪ್ರಾಕೃತ ಗುಣಗಳಲ್ಲಿ ತಾರತಮ್ಯ ಉಂಟಾಗುತ್ತಿರುವುದು ಎಂದರೆ ಎಷ್ಟರವರೆಗೆ ಸತ್ವಾದಿ ಪ್ರಾಕೃತ ಗುಣಗಳಲ್ಲಿ ತಾರತಮ್ಯ ಉಂಟಾಗುತ್ತಿರುವುದು ಅಷ್ಟರವರೆಗೆ ಆತ್ಮನಿಗೆ ದೇವ ಮನುಷ್ಯಾದಿ ದೇಹ ಪ್ರಯುಕ್ತವಾದ ನಾನಾತ್ವವು ಎಂದರೆ ದೇಹ ಸಂಬಂಧ ಇದ್ದೇ ಇರುವುದು. ಆ ದೇಹ ಸಂಬಂಧವು ಅನುಸರಿಸಿ ಬರುವವರೆಗೆ ಜೀವನಿಗೆ ಪಾರತಂತ್ರ್ಯವು ಏರ್ಪಟ್ಟಿರುವುದು ಎಂದರೆ ಜೀವನು ಕರ್ಮವಶ್ಯನಾಗಿರುವನು. ಆ ಪಾರತಂತ್ರ್ಯವಿರುವವರೆಗೆ ಕಾಲರೂಪನಾದ ನನ್ನಿಂದ ಭಯವು ಇದ್ದೇ ಇರುವುದು. ಮುಖ್ಯವಾಗಿ ಪ್ರಕೃತಿ ಗುಣ ಪರಿಣಾಮ ರೂಪವಾದ ಈ ಶರೀರವನ್ನೇ ತಾನೆಂದು ಭ್ರಮಿಸಿ ಅಭಿಮಾನಿಸುವವರು ಮತ್ತು ಅದರ ಸುಖಕ್ಕಾಗಿ ಪ್ರಯತ್ನಿಸುವವರು ಯಾವಾಗಲೂ ದುಃಖಕ್ಕೆ ಒಳಗಾಗಿಯೇ ಇದ್ದು ತಮ್ಮ ಶ್ರೇಯಸ್ಸಿಗೆ ದಾರಿಯನ್ನು ಕಾಣದೆ ಕಳವಳಿಸುವರು. ಆದುದರಿಂದ ದೇಹೋಪಾಸನೆಯನ್ನು ಬಿಟ್ಟು ಪರಮಾತ್ಮೋಪಾಸನೆಯನ್ನು ಮಾಡುವುದೊಂದೇ ನಿರ್ಭಯವಾದ ಮಾರ್ಗವು. ಆದರೆ ಕಾಲ ದೇಶ ಸ್ವಭಾವಾದಿಗಳು ಪ್ರತಿಕೂಲವಾಗಿರುವುದೇ ಭಯ ಕಾರಣವೆಂದು ಕೆಲವರು ತಿಳಿಯುವರು. ಸೃಷ್ಟಿ ದಶೆಯಲ್ಲಿ ಸುಖ ದುಃಖಗಳಿಗೆ ಕಾರಣಗಳೆಂದು ಹೇಳಿಸಿಕೊಳ್ಳುವ ಕಾಲ ದೇಶ ಸ್ವಭಾವ ಶರೀರ ವಿಧಿ ನಿಷೇಧ ರೂಪವಾದ ಶಾಸ್ತ್ರಗಳು ಈ ಮೊದಲಾದವುಗಳೆಲ್ಲ ಸರ್ವೇಶ್ವರನಾದ ನನ್ನ ಅಧೀನಗಳಾಗಿರುವವೇ ಹೊರತು ಬೇರೆಯಲ್ಲ. ಅವೆಲ್ಲವೂ ನಾನೇ ಎಂದು ತಿಳಿ ಎಂದನು. ಈ ನಡುವೆ ಉದ್ಧವನು ತಿರುಗಿ ಕೃಷ್ಣನನ್ನು ಕುರಿತು ಪ್ರಶ್ನೆ ಮಾಡುವನು. ಓ ಪ್ರಭು, ಜೀವನಾದರೂ ಪ್ರಕೃತಿ ಗುಣ ಪರಿಣಾಮ ರೂಪಗಳಾದ ದೇಹದಲ್ಲಿಯೇ ಸೇರಿರತಕ್ಕವನು, ಅದೇ ಗುಣಜನ್ಯಗಳಾದ ಶಬ್ದಾದಿ ವಿಷಯಗಳನ್ನು ಅನುಭವಿಸತಕ್ಕವನು.
ಆ ಗುಣಮೂಲಕಗಳಾದ ಕರ್ಮಗಳಿಗೂ ಕರ್ತನಾಗಿರುವನು. ಹೀಗೆ ಜೀವನು ಸತ್ವಾದಿ ಗುಣಗಳಲ್ಲಿಯೇ ಮರೆಸಲ್ಪಟ್ಟಿರುವಾಗ ಎಷ್ಟೇ ತತ್ವಜ್ಞಾನವಿದ್ದರೂ ಆ ಗುಣಗಳಿಂದ ಮುಕ್ತನಾಗುವುದು ಹೇಗೆ? ಅಥವಾ ಈಶ್ವರನಂತೆಯೇ ಅವನು ಸ್ವಯಂ ಪ್ರಕಾಶವುಳ್ಳವಾಗಿದ್ದ ವೇಳೆ ಇವನು ಮಾತ್ರ ಅವ ಈಶ್ವರನಂತೆಯೇ ಅವನು ಸ್ವಯಂ ಪ್ರಕಾಶವುಳ್ಳವಾಗಿದ್ದ ಮೇಲೆ ಇವನು ಮಾತ್ರ ಆ ಗುಣಗಳಿಂದ ಬದ್ಧನಾಗುವುದು ಹೇಗೆ? ಆದುದರಿಂದ ಜೀವನಿಗೆ ಬಂಧಮೋಕ್ಷಗಳೆರಡು ಅಸಂಭವವೆಂದೇ ನನಗೆ ತೋರುವುದು. ಮೋಕ್ಷೋಪಾಯಭೂತವಾದ ನಿಪುಣ ಬುದ್ಧಿಯುಳ್ಳ ವಿದ್ವಾಂಸನು ಹೇಗೆ ನಡೆಯಬೇಕು? ಆತನಿಗೆ ತನ್ನ ದೇಹ ಪೋಷಣಕ್ಕಾಗಿ ನಿದ್ರಾಹಾರಗಳುಂಟೆ ಅಥವಾ ಇಲ್ಲವೇ? ಅಂಥವನಲ್ಲಿ ಕಾಣಬಹುದಾದ ಲಕ್ಷಣಗಳೇನು? ಅವನು ಸುಮ್ಮನೆ ಕುಳಿತಿರುವನೇ, ಸಂಚರಿಸುತ್ತಿರುವನೇ? ಅವನ ನಡತೆಯಂಥದು? ಈ ನನ್ನ ಪ್ರಶ್ನೆಗೆ ಸಮಾಧಾನವನ್ನು ಹೇಳಬೇಕು. ನಿತ್ಯ ಮುಕ್ತನಾದ ಈಶ್ವರನೊಬ್ಬನೇ ತನ್ನ ಅವಿದ್ಯೆಯಿಂದ ನಿತ್ಯ ಬದ್ಧನಾಗುವನೆಂದು ನನಗೆ ಭ್ರಮ ಉಂಟಾಗಿರುವುದು. ಈ ಭ್ರಮವನ್ನು ನಿವಾರಿಸಬೇಕು, ಪರಿಹರಿಸಬೇಕು ಎಂದನು. ಇದು ಹತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.